ಎಲ್ರಿಗೂ ನಮಸ್ಕಾರ ಅದೇನೋ ಮಾತಾಡಿದ್ರೆ ತಲೆ ತೂತ ಮಾಡಿಬಿಡ್ತೀನಿ ಅಂತ ಬೇರೆ ಹೇಳಿದ್ದೆ ನಾ ಮಾತಾಡ್ಬೋದಾ ಅವ್ರು ಬೇರೆ ಡೈರೆಕ್ಟ್ರು ಬೇರೆ ಹೇಳಿದ್ರು ನನ್ನ ಮೈಗೆ ಮುಂದೆ ಮಾತಾಡೋದಿಲ್ಲ ಸಿನಿಮಾ ನೋಡಿದ್ಮೇಲೆ ನೀವು ಮಾತಾಡಿ ಅಂತ ನಾನು ಏನೂ ನೋಡಿಲ್ಲ ಹಿಂಗೆ ಮಾತಾಡೋದು ಗೊತ್ತಿಲ್ಲ ನಾನೇನು ಮಾತಾಡ್ಬೇಕಪ್ಪ ಈಗ ಟ್ರೈಲರ್ ನೋಡಿ ಮಾತಾಡ್ಬೇಕು ಒಟ್ಟಲ್ಲಿ ಇವತ್ತು ಶಿವಣ್ಣ ಬಂದಿದ್ದು ಖುಷಿ ನನಗೆ ಎಕ್ಸ್ಪೆಕ್ಟ್ ಮಾಡಲಿಲ್ಲ ನಾನು ಮೋಸ್ಟ್ಲಿ ಅವರು ನನಗೆ ಶಿವಣ್ಣ ಬಂದಿರೋದು ಹೇಳಿಲ್ಲ ಶಿವಣ್ಣನ ನಾನು ಬರೋದು ಹೇಳಿಲ್ಲ ಅವರು ಸೊ ಸರ್ಪ್ರೈಸು ಸಸ್ಪೆನ್ಸ್ ಅಲ್ಲೇ ಇಟ್ಟಿದ್ದರು ನನಗೆ ಇಲ್ಲಿ ಬಂದಮೇಲೆ ಹಿಂದೆ ಕರ್ಕೊಂಡೋದಾಗಲೇ ಗೊತ್ತಾಯಿದ್ದೀವ್ರು ಏನೋ ಮಾಡಿದ್ದಾರೆ ಇವರು ಅವರು ಅಂತ ಯೂಶ್ವಲಾಗಿ ಶಿವಣ್ಣ ಇದ್ದರೆ ನಾನು ಬರೋಲ್ಲ ನಾನಿದ್ರೆ ಶಿವಣ್ಣ ಬರಲ್ಲ ಅವನಿಂದ ನಾನು ಇದ್ದಂಗೆ ಇವ್ನು ನಿಜಿಂದ ನಾನಿದ್ದಂಗೆ ಅಂತ ನಾವು ಇಬ್ಬರು ಹಂಗೆ ಅಂಡರ್ಸ್ಟ್ಯಾಂಡಿಂಗಲ್ಲಿ ಒಬ್ಬರು ಪರವಾಗಿ ಒಬ್ಬರು ಮಾತಾಡಿದ್ರು ಮುಗ್ದೋಯ್ತು ತಂದ್ಕೊಂಡ್ರವ್ರು ನಾವು ಆ ಸ್ನೇಹನ ಇವತ್ತುವರೆಗೂ ಎರಡೇ ಸ್ಟಾರ್ಗಳು ಇವತ್ತರೆಗೂ ವಾರ ಮರದೇ ಬಂದಿರೋದು ನಾವು ಧರ್ಮದ ಮಾಡದೆ ಬರೀ ಸಿನಿಮಾ ಅಷ್ಟೇ ಸಿನಿಮಾ ಕನ್ಸ್ಕೊಂಡಿದೀವಿ ನಿನ್ ಸಿನಿಮಾ ಚೆನ್ನಾಗ್ಲಿ ಎರಡು ಸಿನಿಮಾ ಒಟ್ಟು ಬಂದರೂ ಕೂಡ ಏ ನಿನ್ ಸಿನಿಮಾ ಚೆನ್ನಾಗಿ ಖುಷಿ ನನ್ನ ಈ ತರ ಬೆಳ್ಕೊಂಬಂದ್ರೆ ನಾವು ಎರಡು ಫ್ಯಾಮ್ಲಿ ಈ ನಾವಿಬ್ಬರು ಸ್ನೇಹ ಇವತ್ತಿರ್ಗ ಆಗಿ ಉಳಿಸ್ಕೊಂಬಂದಿದ್ವಿ ಅದು ದೇವ್ರ ಇಚ್ಛೆ ಅದು ಶಿವ ಅಂತ ಹೆಸರು ಇಟ್ಕೊಂಡು ನನಗೆ ಶಿವ ಅಂದ್ರೆ ಪ್ರೀತಿ ಬೇರೆ ಅಭಿಮಾನ ಬೇರೆ ಇನ್ನು ಸಿನಿಮಾ ಬಗ್ಗೆ ಮಾತಾಡ್ಬೇಕಾದ್ರೆ ನಿನ್ಗೆ ನಿಮ್ಮ ಅಪ್ಪ ಅಮ್ಮನ ಆಶೀರ್ವಾದನೆ ಇದೆ ಅಲ್ವಾ ಪಟ್ಟರ ಆಸೆಗೆ ಆಸೆಗಿಲ್ ಬಂದಿದ್ದೆ ಅದಕ್ಕಿಂತ ಇನ್ ದೊಡ್ಡ ಆಶೆವಲ್ಲ ನಾವೇನು ಮಾಡೋಕ್ಕಾಗುತ್ತೆ ಅಲ್ವಾ ನೀವು ತುಂಬಾ ಆಸೆ ಪಟ್ಟಿದ್ದೀರಾ ಪಟ್ಟಿದೀರಿದಿರಾ ಇವನ್ ಮುಖದಲ್ಲಿ ನೋಡಿ ಯಾವಾಗ ನಗು ನೀರುತ್ತೆ ಒಂದು ಆತಂಕ ಟೆನ್ಷನ್ ಏನು ಇರಲ್ಲ ಯಾವಾಗ ಹಿಂಗೆ ಇದಾನೆ ಐದು ವರ್ಷ ನೀವನು ನೋಡ್ತೇನೆ ಇವ್ನು ನೋಡಿದ್ರೆ ಒಳ್ಳೆ ತರ ಏನೋ ಕಳ್ಕೊಂಡ್ರಂಥ ಕಾಣಿಸ್ತಾನೆ ಬಟ್ ಹಂಗ ಅನ್ಸೋದಿಲ್ಲ ಯಾವಾಗ ರಿತಮ್ಯಾಟಿಕ್ ಆಗಿರ್ತಾನೆ ಇಲ್ಲಿ ಮಗ ಏನೋ ಹಿಂಗೆ ಏನೋ ಮಾಡ್ಬಿಡ್ರಪ್ಪ ನಮ್ಗೆ ಅಂತ ಗೊತ್ತಿಲ್ಲ ಅಲ್ವಾ ಒಬ್ಬ ಶಿವಣ್ಣನ ಪರ ನಾನು ಒಟ್ನಲ್ಲಿ ನನಗೆ ಸಿನಿಮಾ ಟ್ರೆಂಡಿಂಗ್ ಆಗಬೇಕು ಅಂತ ನೀನು ಯೂಟ್ಯೂಬಲ್ಲಿ ಜಾಸ್ತಿ ಪಾಪ್ಯುಲರ್ ನೀನು ಅದಕ್ಕೆ ಸಾಂಗ್ ಟ್ರೆಂಡಿಂಗ್ ಆಗಬೇಕು ಅಂತ ಮಾಡ್ಕೊಂಡು ಬರ್ತೀರ ನೀವು ಯೂಜಲ್ ಆಗಿ ಇನ್ಸ್ಟಾಗ್ರಾಮು ವಾಟ್ಸಪ್ ಎಲ್ಲ ನಮಗೆ ಅಷ್ಟೇ ದುಡ್ಡು ಬರಲ್ಲ ಅದು ಸೊ ನೀವು ಮಾಡಬೇಕಾಗಿರೋದಲ್ಲ ಇವಾಗ ಸಿನಿಮಾ ಇಟ್ಟಾಗ ಏನು ಮಾಡಬೇಕು ಅದು ಮಾಡಬೇಕಿವಾಗ ಅದು ಬೇಕಾಗಿರೋದಿಲ್ಲ ಅಲ್ಲ ಎವ್ರಿಬಡಿ ಈಸ್ ಗಾನ್ ಟು ಇನ್ಸ್ಟಾಗ್ರಾಮ್ ವಾಟ್ಸ್ಆಪ್ ಅದಕ್ಕೆ ಏನ್ ಕೊಡ್ಬೇಕು ವಾಟ್ಸಪ್ ಅಲ್ಲಿ ನಾಲ್ಕು ಸರಿ ನಮಗೆ ಒಂದು ಮೆಸೇಜ್ ಬರ್ತಾ ಇರುತ್ತೆ ನಾವು ಬಂದ್ರು ಸಿನಿಮಾಗ್ ದುಡ್ಡುಕೊಂಡು ನೋಡೋರು ಅಲ್ಲ ನಾವು ಬೋಸಿ ಬಂದು ನೋಡೋರು ಹಾಗೆ ನಾಲ್ಕು ಐದನೇ ಸರಿ ಬಂದು ಏನು ಬೇರೆ ಕೆಲಸ ಎಲ್ಲ ಅಂತ ಇದ್ಬಿಡ್ತೀವಿ ನಾವು ಈ ಥರ ಆಗ್ಬಿಡ್ತೀವಿ ಅಂದ್ರೆ ಚಲ್ತಾ ಇರ್ತಾರೆ ಸೊ ಮೋರ್ ದನ್ ದಟ್ ಟು ಬ್ರಿಂಗ್ ದ ಆಡಿಯನ್ಸ್ ಇನ್ ಟು ದ ಥಿಯೇಟರ್ ಸಿನಿಮಾ ಹೇಗ್ ಮಾಡ್ಬೇಕು ಸಿನಿಮಾ ಹೇಗ್ ಮಾಡ್ಬೇಕು ಅನ್ನೋದು ಪ್ರಯತ್ನ ಪಟ್ರೆ ನಿಮ್ಗೆ ಅದು ಟ್ರೆಂಡಿಂಗ್ ಆಗೋದು ಅದು ಸಿನಿಮಾ ಗೆಲ್ಬೇಕು ಅನ್ನೋದು ಉದ್ದೇಶ ನಮ್ಗೆಲ್ಲಾರ್ಗು ಬೇಕಾದ್ರೆ ಇವಾಗಂತೂ ಅದು ತುಂಬಾ ಮುಖ್ಯ ಅದು ಎರಡನೇದು ಸಿನಿಮಾ ಏನಕ್ಕೆ ನಮಗೆ ಸೆಳೆಯುತ್ತೆ ಅಲ್ಲಿ ಸಿನಿಮಾ ಎಲ್ಲಿ ಸೆಳೆಯುತ್ತೆ ನಮಗೆ ಒಂದು ಟ್ರೈಲರ್ ಹಾಕ್ತಿವಿ ಜನ ಕರಿತೀವಿ ಒಂದು ಶೋ ಈ ಸಿನಿಮಾ ಬಂದ ತಕ್ಷಣ ಒಬ್ಬ ಬರೀ ನಮ್ಮನ್ನು ಕರೆಸಿ ಮಾತಾಡ್ಸ್ಬಿಟ್ಟು ಹೋಗೋದಲ್ಲದೆ ಅದ್ರ ಸ್ಟೇಜ್ ಮೇಲೆ ಇರೋ ಅಷ್ಟು ಒಂದು ಚಿಕ್ಕ ಸ್ಟೇಜ್ ಆದರೂ ಕೂಡ ಎರಡು ಡ್ಯಾನ್ಸ್ ಅರೇಂಜ್ ಮಾಡಿ ಅದಕ್ಕೊಂದು ಮಾಡಿ ಒಬ್ಬ ಪ್ರೊಡ್ಯೂಸರ್ ಇಂಟ್ರೆಸ್ಟ್ ತೋರಿಸೋ ನನ್ನ ಸಿನಿಮಾ ನಾನು ಹೆಂಗೆ ಮಾಡಿದ್ದೀನಿ ಅದಕ್ಕೊಂದು ಕುತೂಹಲ ಒಂದು ಇಂಟ್ರೆಸ್ಟ್ ಕ್ರಿಯೇಟ್ ಮಾಡೋದಿದೆಯಲ್ಲ ಅದು ತುಂಬ ಮುಖ್ಯ ಅದು ಟ್ರೈಲರ್ ನೋಡಿದ ತಕ್ಷಣ ಅನಿಸುತ್ತೆ ಏನೋ ಇದೆ ಅಂತ ಏನು ಹೇಳೋದು ಗೊತ್ತಿಲ್ಲ ಅದು ಬಟ್ ಒಂದಂತೂ ನೀವೆಲ್ಲ ಥ್ರೀಲರ್ ರಿಲೀಸ್ ಹೇಳ್ಬಿಟ್ಟಿದ್ದೀರ ನೀವು ಅನ್ಸುತ್ತೆ ಅವರವರೇ ಸಾಯ್ತಾರೆ ಅಂತ ಅದೇ ಆಗ್ತಿರೋದು ಇಂಡಸ್ಟ್ರೀಲಿ ಈಗ ನೀವು ಅದನ್ನ ಸಿನಿಮಾ ಮಾಡಿ ಹೇಳ್ತಾ ಇದ್ದೀರಾ ನೀವು ಅಲ್ವಾ ಅದೇ ಮಾಡಿದ್ದೀರಾ ನೀವು ಸಿನಿಮಾದಲ್ಲಿ ಅನ್ಸುತ್ತೆ ಸೊ ಒಂದು ಆಮೇಲೆ ನಮ್ಮ ಹುಡುಗಿ ಅಪೂರ್ವ ಇದ್ದಾರೆ ಒಳ್ಳೇದಾಗಲಿ ನಿಮಗೆ ನೆನಪಿದ್ಯಾ ನಾನು ಇದೇ ಸ್ಟೇಜ್ ಲಾಸ್ಟ್ ನೋಡಿದ್ದೆ ನಿಮ್ಮನ್ನು ಅದಾದ್ಮೇಲೆ ಇವತ್ತೇ ನೋಡ್ತಾ ಇರೋದಾರ ನೆನಪಿಸ್ಕೊಳ್ಳಿ ಒಂದ್ಸರಿ ನಾವು ಸಡನ್ ಆಗಿ ಸರಿ ನೀನು ಸ್ವಲ್ಪ ಮಾತಾಡ್ತೀನಿ ಆಯ್ತು ಇನ್ನೇನಿಲ್ಲ ನಾನಿ ನೀವೇನು ಕುಡಿಯೋದೇ ಬೇಕಾಗಿಲ್ಲ ರೀ ಅಲ್ವಾ ನೀವು ಕುಡಿಯೋದೇ ಬೇಕಲ್ಲ ರೀ ನಟನೆ ಮಾಡ್ತಿರಲ್ಲ ನೀವು ಎಷ್ಟು ವರ್ಷ ಆಯ್ತು ನಮ್ಮ ಮನೆಗೆ ಬಂದು ನೀವು ಕುಡ್ಕೊಂಬಂದಿಲ್ರಿ ಯಾವಾಗಲೂ ಅಲ್ಲ ರೀ ನೀವು ಕುಡಿತಾಡೇ ಕುಡ್ಕೊಂಡ್ ಬಂದಂಗೆ ಇರುತ್ತಲ್ಲ ಅದಕ್ಕೆ ಕೇಳಿದ್ದೆ ನಾನು ನೀವು ಗುರುಪ್ರಸಾದ್ ಬಂದಿದ್ದಲ್ವ ನಮ್ಮ ಮನೆಗೆ ಒಂದು ಸಿಕ್ಸ್ ಅವರ್ಸ್ ಇದ್ರೆ ಜೊತೆಲಿ ಅನ್ಸುತ್ತ ಆ ಪಿಕ್ಚರ್ ಯಾವ್ದು ಎದ್ದೇಳು ಮಂದಿನ ಅದಾದ್ಮೇಲೆ ಬಂದಿದ್ದು ನೀವು ಸೊ ಇವಾಗ ಒಂದು ವಾತಾವರಣ ನಗ್ನಾಗ್ತಾ ಇರೋ ವಾತಾವರಣ ಬೇಕು ನಗ್ನಾಗ್ತಾ ಸಿನಿಮಾಗಳು ಕೊಡಬೇಕು ಸಿನಿಮಾಗೆ ಜನಕ್ಕೆ ನೀವು ಬನ್ನಿ ಬನ್ನಿ ಅಂತ ಕರೆಯೋದಲ್ಲ ಸಿನಿಮಾನೇ ಕರಿಬೇಕು ನಮ್ಮನ್ನ ನಾವ್ ಹೇಳೋದ್ರಿಂದ ಸಿನಿಮಾ ಬರ್ತಾರೆ ನಾನು ಶಿವನ ಬಂದ ತಕ್ಷಣ ಜನ ಬಂದ್ಬಿಡ್ತಾರೆ ಅನ್ನೋದೆಲ್ಲ ಸುಳ್ಳು ನಾವು ಬರೋದ್ ಪ್ರತಿ ಸಾರಿ ಯಾರ್ ಕರೆದ್ರೂ ಈ ಸಿನಿಮಾಗೆ ಹೆಂಗಾರ ಒಳ್ಳೇದಾಗ್ಲಪ್ಪ ಎಲ್ಲಿ ಅವರು ಸಾಕು ಹೀಗೆ ನಮಗೆ ಖುಷಿ ಪ್ರತಿಯೊಂದು ಸಿನಿಮಾನು ಇಂದಷ್ಟ್ರಲ್ಲಿ ಗೆಲ್ಲಲಿ ಬಟ್ ಸಿನಿಮಾಗೆ ಏನು ಬೇಕು ಅದಕ್ಕೆ ಸ್ವಲ್ಪ ಪ್ರಯತ್ನ ಕೊಡಬೇಕು ಪ್ರತಿಯೊಬ್ಬರು ಸಿನಿಮಾಗೆ ಏನು ಏನೊಂದು ಪಿಕ್ಚರ್ ರೆಡಿ ಆದಮೇಲೆ ಪ್ರೋಮೋಸ್ಗೆ ಇದಕ್ಕೆಲ್ಲ ಇಷ್ಟೊಂದು ಟೈಮ್ ತಗೋತೀರೋ ಅದನ್ನು ಸ್ಕ್ರಿಪ್ಟ್ ಮಾಡಬೇಕಾದ ಸಮಯ ಕಂಡಿರಿ ಪೇಪರ್ ಬಿಲ್ ಬರೀರಿ ಕತೆ ಎಷ್ಟು ಸರಿ ಬರೀತರೂ ನೂರು ಸರಿ ಬರೀರಿ ಅಲ್ಲಿ ಎಷ್ಟು ಪೇಪರ್ ಬೇಕಾದ್ರೆ ಅರ್ಧ ಪೀಸಾಗ್ತೈವಿ ನಿಮಗೆ ಖರ್ಚಾಗೋದಿಲ್ಲ ಅಲ್ಲಿ ನೀವು ಕಾನ್ಫಿಡೆನ್ಸ್ ತುಂಬಿಕೊಂಡು ಒಂದು ಸ್ಕ್ರಿಪ್ಟ್ ತಗೊಂಡು ಮುಂದಕ್ಕೆ ಮುಂದಕ್ಕೆರೆ ಆ ಸಿನಿಮಾ ಗೆದ್ದೇ ಗೆಲ್ಲುತ್ತೆ ಅಲ್ಲಿ ಜಾಸ್ತಿ ಕೆಲಸ ಮಾಡಿರಿ ಇಲ್ಲಲ್ಲ ಜಾಸ್ತಿ ಕೆಲಸ ಮಾಡಬೇಕಾಗಿರೋದು ನಾವೆಲ್ಲ ಒಂದು ಕಾಲದಲ್ಲಿ ಸಿನ್ಮಾ ಮಾಡ್ಬೇಕಾದ್ರೆ ನಾವೆಲ್ಲೂ ಸಿನಿಮಾಗಳ ಬಗ್ಗೆ ಮಾತಾಡಿಯಲ್ಲ ನಾವು ಸಿನಿಮಾ ಮಾಡ್ತಿದ್ವಿ ರಿಲೀಸ್ ಮಾಡ್ತಿದ್ವಿ ಅದು ಜನ ಬರೋರು ಅವ್ರು ನೋಡಿ ಅವ್ರು ಇಷ್ಟಪಟ್ಟು ಅದನ್ನ ಕೂತ್ಕೊಂಡು ಹೋಗೋರು ಸೊ ಸಿನಿಮಾನ ಜನ ಓತ್ಕೊಂಡು ಹೋಗ್ಬೇಕು ನಾವು ಕಷ್ಟಪಟ್ಟು ಪ್ರೀತಿಯಿಂದ ಮಾಡ್ಕೊಂಡು ತರಬೇಕು ಚಂದನ್ ಶೆಟ್ಟಿ ಫಸ್ಟ್ ಸಿನಿಮಾ ಮಾಡಿದ್ರೆ ಅನ್ನೋದು ಗೊತ್ತೇ ಇರಲಿಲ್ಲ ನನಗೆ ಟ್ರೈಲರ್ಗಳು ನೋಡಿ ಆಮೇಲೆ ಇವ್ರು ಹೇಳೋದಿಲ್ಲ ಸರ್ ಫಸ್ಟ್ ಫುಲ್ ಫ್ಲೇಸ್ ಹೀರೋ ಮಾಡಿರೋದು ಇದೇ ಫಸ್ಟ್ ಸಿನಿಮಾ ಬೇರೆ ಎಲ್ಲ ಪಾತ್ರ ಮಾಡಿದ್ದೀನಿ ಅಂತಲ್ಲಿ ಹೇಳಿದ್ದೆವು ಓಕೆ ನೀವು ಆಲ್ ದಿ ಬೆಸ್ಟ್ ನಿಮಗೆ ಒಳ್ಳೇದಾಗಲಿ ಹೇಗೆ ಆಲ್ ದಿ ಬೆಸ್ಟ್ ನಿಮಗೂ ಒಳ್ಳೇದಾಗಲಿ ಅಪೂರ್ವ ನಮ್ಮ ಹುಡುಗಿನೇ ನೀವು ಯಾವತ್ತಿರೂ ಬನ್ನಿ ಅದಕ್ಕೆ ಸಲಗೆಯಿಂದ ಬೈತೀರ ಬನ್ನಿ ಪರ ನಾನು ಪದೇ அவளு யாவத்து கிளாமர் கண்ணா நம்மளுக்கு எவ்வளோ கிளாமர் ஆகி ரவிச்சந்திரன் கண்ட்